karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಸಂವಿಧಾನದ ಪೀಠಿಕೆಯನ್ನ ನಮ್ಮ ನಗರಸಭೆ ಆವರಣದಲ್ಲಿ ವಿಶೇಷ ಒಂದು 3D effect ಇರ್ತಕ್ಕಂತ ಒಂದು 3D design ಮಾಡಿಸಿ ಭಾರತದ ಸಂವಿಧಾನದ ಪೀಠಿಕೆಯನ್ನ ಡಾಕ್ಟರ್ ಬಾಬಾ ಸಾಹೇಬರ ಒಂದು ಸಣ್ಣದಾದಂತಹ ಒಂದು ಪುತ್ಥಳಿಯನ್ನ ಕೂಡ ಅಲ್ಲಿ ಸ್ಥಾಪನೆ ಮಾಡಿ ನಮ್ಮ ನಗರಸಭೆ ಒಳಗಡೆ ಒಂದು ರಾಜ್ಯದಲ್ಲಿಯೇ ಒಂದು ಮಾದರಿ 3D design ಅಲ್ಲಿ ಇರ್ತಕ್ಕಂತ ಸಂವಿಧಾನದ ಒಂದು ಪೀಠಿಕೆಯನ್ನ ಮಾಡಬೇಕು ಅಂತ ಹೇಳಿ ನಾವೆಲ್ಲ ರಾಮನಗರ ನಗರಸಭೆಯಿಂದ ನಮ್ಮ ಸದಸ್ಯರೆಲ್ಲ ನಾವು ತೀರ್ಮಾನ ಮಾಡಿ ಇವತ್ತು ನಾವು ಈ ಪೂರ್ವಭಾವಿ ಸಭೆಯನ್ನ ಕರೆದಿದ್ದೇವೆ. ಜಗತ್ತಿನಲ್ಲಿಯೇ ಶ್ರೇಷ್ಠವಾದಂತಹ ಸಂವಿಧಾನವನ್ನ ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಈ ಸಂದರ್ಭದಲ್ಲಿ ಅನಂತಾನಂತ ಕೃತಜ್ಞತೆಗಳನ್ನ ಸಲ್ಲಿಸಲೇಬೇಕಾಗ್ತದೆ. ಯಾಕಂದ್ರೆ ಪ್ರತಿಯೊಬ್ಬರನ್ನೂ ಕೂಡ ಗಮನದಲ್ಲಿಟ್ಕೊಂಡು ಅವರು ಸಂವಿಧಾನವನ್ನು ನಮ್ಗೆ ಕೊಟ್ಟು ಹೋಗಿದ್ದಾರೆ. ಹಾಗಾಗಿ ರಾಮನಗರ ನಗರಸಭೆ ಈ ಒಂದು ಕಾರ್ಯಕ್ರಮವನ್ನ ಒಳ್ಳೆಯ ಮಟ್ಟದಲ್ಲಿ ಮಾಡಿ ಈ ಒಂದು ವಿಚಾರ, ಈ ಪೀಠಿಕೆ, ಸಂವಿಧಾನದ ಪೀಠಿಕೆ ಒಂದು ನೆಪದಲ್ಲಿ ಇದರ ಬಗ್ಗೆ ಇನ್ನೂ ಹೆಚ್ಚು ಹೆಚ್ಚು ಚರ್ಚೆ ಆಗ್ಲಿ, ಸಾರ್ವಜನಿಕರಿಗೆ ಈ ವಿಚಾರ ಮುಟ್ಟುವಂತಾಗ್ಲಿ, ವಿದ್ಯಾರ್ಥಿಗಳಿಗೆ, ಮುಂದಿನ ಪೀಳಿಗೆ ಕೂಡ ಇದನ್ನೆಲ್ಲ ತಿಳ್ಕೊಂಡು ನಮ್ಮ ಮುಂದಿನ ಭಾರತದ ಸಮಾಜದ ನಿರ್ಮಾಣಕ್ಕೆ ಎಲ್ಲರೂ ಕೂಡ ಭಾಗಿಯಾಗ್ಲಿ ಅಂತ ಆಶಯನ್ನ ಇಟ್ಕೊಂಡು ರಾಮನಗರ ನಗರಸಭೆ ಇವತ್ತು ಪೂರ್ವಭಾವಿ ಸಭೆಯನ್ನ ಕರೆದಿದ್ದೇವೆ. ನಾವು ನವೆಂಬರ್ 26ನೇ ತಾರೀಕಿನೇ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು. ಅವತ್ತು ಸಂವಿಧಾನವನ್ನ ನಮಗೆ ನಾವೇ ವಿಧಿಸ್ಕೊಂಡಿರ್ತಕ್ಕಂಥದ್ದು.